ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ನಾನು ಕ್ಯಾಪ್ಸಿಕಮ್ ಗ್ರೇವಿ ಯಾವ ರೀತಿ ಮಾಡೋದು ಅಂತ ಸಿಂಪಲಾಗಿ ತೋರಿಸ್ತೀನಿ. ನಾನಿವತ್ತು ದೋಸೆಗೆ ಮಾಡ್ತಾಯಿದ್ದೀನಿ ರೆಸಿಪಿ. ಈ ರೆಸಿಪಿ ಚಪಾತಿ, ದೋಸೆ, ರೊಟ್ಟಿ, ಪೂರಿ ಎಲ್ಲದಕ್ಕೂ ಮಾಡ್ಬೋದು. ಬಟ್ ದೋಸೆಗೆ ಈ ರೀತಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಚಪಾತಿಗೂ ಕೂಡ ಚೆನ್ನಾಗಿರುತ್ತೆ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೆ ನೋಡಿ, ಇಲ್ಲಿ ನಾನು ಆಲ್ರೆಡಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಅದಕ್ಕಿಂತ ಫಸ್ಟ್ ಏನಂದರೆ, ಇನ್ನೂ ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗಾಯ್ಸ್, ಫಸ್ಟ್ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಎರಡು ದಪ್ಪ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಫ್ರೆಂಡ್ಸ್, ಏನು ಗೊತ್ತಾ, ದೋಸೆ ಅಂದರೆ ಸ್ವಲ್ಪ ಗ್ರೇವಿ ಟೈಪ್ ಇದ್ರೇ ಚಂದ, ಬಿಡಿ ಬಿಡಿ ಇದ್ದರೆ ಅಷ್ಟು ಟೇಸ್ಟ್ ಇರಲ್ಲ. ಸೊ ಹಾಗಾಗಿ ಈ ರೀತಿ ಮಾಡ್ತಾ ಇದ್ದೀನಿ ನಾನು. ಚೆನ್ನಾಗಿರತ್ತೆ, ಈ ರೀತಿ ಟ್ರೈ ಮಾಡಿ ನೀವು ಒಮ್ಮೆ. ಓಕೆ, ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಆಗತ್ತನ ಫ್ರೈ ಮಾಡಿ, ಲೈಕ್ ಸ್ವಲ್ಪ ಗೋಲ್ಡ್ ಕಲರ್ ಆಗತ್ತೆ ತನಕ ಅಷ್ಟೇ. ಫ್ರೆಂಡ್ಸ್, ಅದು ಸ್ವಲ್ಪ ಲೈಟಾಗಿ ಗೋಲ್ಡ್ ಕಲರ್ ಆಗಿದೆ. ಈಗ ನಾನು ಇಲ್ಲಿ ಮೂರು ಟೊಮೊಟೊ ಚಿಕ್ಕ ಚಿಕ್ಕದು ಹಾಕ್ತಾಯಿದ್ದೀನಿ. ಟೊಮೊಟೊ ಈರುಳ್ಳಿ ಜಾಸ್ತಿ ಆದರೆ ಗ್ರೇವಿ ಜಾಸ್ತಿ ಆಗುತ್ತೆ, ಚೆನ್ನಾಗಿರತ್ತೆ. ಓಕೆನಾ? ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಓಕೆ ಗಾಯ್ಸ್, ನೆಕ್ಸ್ಟ್ ನಾನಿಲ್ಲಿ ಮೂರು ದಪ್ಪನದು ಕ್ಯಾಪ್ಸಿಕಮ್ ಹೆಚ್ಚಿಟ್ಕೊಂಡಿದ್ದೀನಿ. ಈಗಲೇ ಯಾಕೆ ಹಾಕ್ತಾ ಇದ್ದೀನಿ ಅಂದರೆ, ನಾನು ಇಷ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಓಕೆ, ಈಗ ನಾವು ಇದನ್ನು ಹೈ ಫ್ಲೇಮಲ್ಲಿ ಕೊಡಬಾರ್ದು, ಲೋ ಫ್ಲೇಮ್ ಕೊಡಬೇಕು. ಲೋ ಫ್ಲೇಮಲ್ಲೇ ಇದು ಫ್ರೈ ಆಗಬೇಕು. ಓಕೆ, ಇದು ಫ್ರೈ ಆಗೋಷ್ಟರಲ್ಲಿ ನಾನು ಒಂದು ಕ್ವಿಕ್ಕಾಗಿ ಖಾರ ರುಬ್ಕೊಳ್ಳೋಣ. ಲೈಕ್ ನಾನು ಹೇಳ್ದಂಗೆ ಆಗಲೇ ಗ್ರೇವಿ ಅಲ್ವಾ ಇದು, ಗ್ರೇವಿಗೆ ಸ್ವಲ್ಪ ನೀರು ನೀರು ಥರ ಇದ್ದರೆ ತುಂಬ ಟೇಸ್ಟಾಗಿ ಆಗುತ್ತೆ. ಸೊ ಹಾಗಾಗಿ ಬನ್ನಿ ಇವಾಗ ಮಿಕ್ಸಿಗೆ ನಾನು ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ. ಗಾಯ್ಸ್, ಇದಕ್ಕೆ ನಾನು ಒಂದು ಈರುಳ್ಳಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ನಂತರ ಒಂದು ಮಿಕ್ಸಿ ಜಾರ್ ತಗೊಳ್ಳಿ, ಅದಕ್ಕೆ ನೋಡಿ ಚಕ್ಕೆ, ಲವಂಗ, ಮತ್ತು ಶುಂಠಿ, ಈರುಳ್ಳಿ, ಸಾರಿ ಬೆಳ್ಳುಳ್ಳಿ, ಇದು ಆಪ್ಷನಲ್ಲು. ಸ್ವಲ್ಪ ತಿಕ್ನೆಸ್ ಇರಲಿ ಅಂತ ನಾನು ಹಾಕ್ತಾಯಿದ್ದೀನಿ ಕಡಲೆ. ಒಂದು ಸ್ಪೂನಷ್ಟಷ್ಟೇ, ಜಾಸ್ತಿ ಹಾಕ್ತಾಯಿಲ್ಲ, ನಿಮ್ಮ ಇಷ್ಟ, ಅದು ಆಪ್ಷನಲ್. ಓಕೆ, ನೆಕ್ಸ್ಟ್ ನಾನಿಲ್ಲಿ ಸ್ವಲ್ಪ ಕಾಯಿ ತುರಿದಿಟ್ಕೊಂಡಿದ್ದೀನಿ. ನಮಗೆ ಕಾಯಿ ಹಾಕಿದ್ರೇ ಟೇಸ್ಟು. ಸೊ ಹಾಗಾಗಿ ನಾವು ಕಾಯಿ ಹಾಕಲ್ಲ ಅಂದರೆ ಅದು ಬೇರೆ ಥರ ಹೇಳ್ಕೊಡ್ತೀನಿ, ಅದು ರುಬ್ಬದೇ ಇದ್ದಂಗೆ ಮಾಡ್ಬೋದು. ಫ್ರೆಂಡ್ಸ್, ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ತೀನಿ. ಇನ್ನೂ ಸ್ವಲ್ಪ ಐತೆ, ಅದು ಏನು ಮಾಡಬೇಕು ಅಂದರೆ ಲಾಸ್ಟಿಗೆ ಹಾಕಬೇಕು. ಓಕೆ, ಸ್ವಲ್ಪ ರುಬ್ಬಕ್ಕೂ ಹಾಕಿದ್ರೆ ಟೇಸ್ಟ್ಫುಲ್ಲಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈಗ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ನಾನು ಇದನ್ನು ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಸೊ ನೋಡಿ, ನಾನು ಫುಲ್ ಲೋ ಫ್ಲೇಮಲ್ಲಿ ಕೊಟ್ಟಿದ್ದೆ ಇದು.
ನಿಮಗೆ ಕಾಣಿಸ್ತಾ ಇರ್ಬೋದು, ಎಣ್ಣೆನೇ ಬೇರೆ ಆಗಿದೆ ಆಲ್ರೆಡಿ. ಕ್ಯಾಪ್ಸಿಕಮ್ ಚೆನ್ನಾಗಿ ಫ್ರೈ ಆಗಿದೆ. ಓಕೆ, ಸೊ ಓಕೆ ಕಾಣಿಸ್ತಾ ಇದೆಯಾ? ಸೊ ಓಕೆ, ಬನ್ನಿ ಇವಾಗ ಹೋಗಿದ್ದನ್ನು ನಾವು ಪೇಸ್ಟ್ ಮಾಡ್ಕೊಂಡು ಬರೋಣ. ಗೈಸ್ welcome back. ನಾನು ಪೇಸ್ಟ್ ಮಾಡ್ಕೊಂಡು ಬಂದೆ. ಈಗ ಇಲ್ಲಿ ಫ್ರೈ ಆಗ್ತಾಯಿದೆ, ಇದಕ್ಕೆ ಹಾಕ್ತೀನಿ. ಫ್ರೆಂಡ್ಸ್, ಕ್ಯಾಪ್ಸಿಕಂ ಪಲ್ಯ ಇನ್ನೊಂದು ಥರ ಕೂಡ ಮಾಡೋಕ್ಕೆ ಬರೋದು ನನಗೆ. ರುಬ್ದನೆ ಕೂಡ ಮಾಡ್ಬೋದು, ಎಲ್ಲ ಹಾಗೆ ಫ್ರೈ ಮಾಡಿ ನೋಡಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಾನೇನು ಮಾಡ್ತೀನಿ, ಇದ್ರೊಳಗೆ ಸ್ವಲ್ಪ ಖಾರ ಇರುತ್ತಲ್ಲ, ಇದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ತೀನಿ. ಗಾಯ್ಸ್ ನೋಡಿ, ಈಗ ಈ ನೀರನ್ನ ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ಸ್ವಲ್ಪ ಬೇಯಿಸೋಣ ಅಂತ. ಆಮೇಲೆ ದೋಸೆಗಾಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ ಹಾಕಬೇಕು. ಈ ರೀತಿ ಮಿಕ್ಸ್ ಮಾಡಿ ನಾನು ಇದನ್ನು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ, ಯಾಕೆಂದರೆ ನಂಗೆ ಫುಲ್ ಬೇಯಿಸೋಷ್ಟು ಟೈಮ್ ಇಲ್ಲ. ಸೊ ಹಾಗಾಗಿ ಗಾಯ್ಸ್ ನೆಕ್ಸ್ಟ್ ನಾನು ಸ್ವಲ್ಪ ಸ್ಪೈಸಸ್, ಧನಿಯಾ ಪುಡಿ, ಅರಿಶಿನ ಪುಡಿ, ಖಾರದ ಪುಡಿ, ಗರಂ ಮಸಾಲೆ ಕೂಡ ನೀವು ಹಾಕ್ಕೋಬೋದು. ನಾನು ಇಲ್ಲಿ ಚಕ್ಕೆ ಲವಂಗ ಆ್ಯಡ್ ಮಾಡಿದ್ದೀನಲ್ಲ, ಸೊ ಆಗ ಗರಂ ಮಸಾಲೆ ಹಾಕ್ತಾಯಿಲ್ಲ. ನೆಕ್ಸ್ಟ್ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಸ್ವಲ್ಪನೇ ಹಾಕ್ಕೊಳ್ಳಿ, ಜಾಸ್ತಿ ಆದರೆ ಕಡಿಮೆ ಮಾಡೋಕ್ಕಾಗಲ್ಲ. ಸೊ ಕಡಿಮೆ ಆದರೆ ನಾವು ಮತ್ತೆ ಹಾಕ್ಕೊಂಡು ಮಿಕ್ಸ್ ಮಾಡ್ಬೋದು. ಓಕೆ, ಈಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಫ್ರೆಂಡ್ಸ್ ನೋಡಿ, ಈಗ ಚೆನ್ನಾಗಿ ಬೇಯ್ತಾ ಇದೆ. ನಾನಿವಾಗ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಈಗ ಚೆನ್ನಾಗಿ ಬೇಯಿಸ್ತೀನಿ ಸ್ವಲ್ಪ ಹೊತ್ತು, ಒಂದು ಟೆನ್ ಮಿನಿಟ್ಸ್ ಆದರೂ ಬೇಯಿಸೋಣ. ಈಗ ಟೇಸ್ಟ್ ನೋಡಿ ನೀವು, ಉಪ್ಪು ಖಾರ ಎಲ್ಲ ಏನಾದರೂ ಕಡಿಮೆ ಇದ್ದರೆ ಹಾಕ್ಕೊಳ್ಳಿ ಅಂತ ಹೇಳ್ತೀನಿ. ಓಕೆ ಗಾಯ್ಸ್ ನೋಡಿ, ಇಷ್ಟೇ ಕ್ಯಾಪ್ಸಿಕಂ ಪಲ್ಯ ರೆಸಿಪಿ. ಈ ರೀತಿ ಮಾಡಿ ನೀವು ಬರೀ ಕ್ಯಾಪ್ಸಿಕಮ್ ಅಂತಲೇ ಅಲ್ಲ, ಲೈಕ್ ವಿತೌಟ್ ಕ್ಯಾಪ್ಸಿಕಮ್ ಯೂಸ್ ಮಾಡಿ ಟೊಮೊಟೊ ಯೂಸ್ ಮಾಡ್ಕೊಂಡು ಈ ರೀತಿ ಪಲ್ಯನೂ ಮಾಡ್ಬೋದು. ಅಥವಾ ನಿಮ್ಮ ಹತ್ರ ಬೀನ್ಸ್ ಇದೆ, ಬೀನ್ಸು ಮತ್ತು ಬೀಟ್ರೋಟು, ಯಾವುದೇ ಥರ ಪಲ್ಯ ಆದರೂ ಅಷ್ಟೇ ಈ ರೀತಿ ಮಾಡಿ ತುಂಬ ಚೆನ್ನಾಗಾಗತ್ತೆ ಟೇಸ್ಟಾಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದನ್ನು ರೊಟ್ಟಿ ಥರ, ರೊಟ್ಟಿ ಜೊತೆ ಆಗಿರಲಿ, ಆಮೇಲೆ ಚಪಾತಿ ಜೊತೆ, ದೋಸೆ ಜೊತೆ. ನೋಡಿ ಇವತ್ತು ನಮ್ಮ ಮನೇಲಿ ದೋಸೆ ನಾನು ಹಿಟ್ಟು ರುಬ್ಬಿಟ್ಟಿದ್ದೀನಿ. ಆ್ಯಕ್ಚುಲಿ ಅದು ಹೀಗೆ ರುಬ್ಬಿರೋದು ಬೆಳಗ್ಗೆ. ಗಾಯ್ಸ್ ಅದು ಸ್ಪೂನ್ ಬಿದೋಗ್ಬಿಡ್ತು, ಎಸ್ ತಗೋತೀನಿ. ಇಷ್ಟೇ ಗಾಯ್ಸ್ ರೆಸಿಪಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿರತ್ತೆ ಅಂತ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಇನ್ನು ಯಾರು ನನ್ನ ಈ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಅಡುಗೆ ಮಾಡ್ಬೇಕಾದ್ರೆ ಈ ಥರ ಒಂದು ಸಣ್ಣ ಪುಟ್ಟ ತಪ್ಪಾಗತ್ತೆ, ಯಾರು ತಲೆ ಕೆಡಿಸ್ಕೊಬೇಡಿ. Okay, bye guys, love you, bye.